ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದೊಂದು ನಡೆದಂಥ ಜೋಕು. ಒಬ್ಬರು ಓನರ್ ಇರ್ತಾರೆ. ಅವ್ರ ಮನೆ ಕೆಲಸದವ್ರು ಬಂದು ಬಾಗಿಲು ತೊಳಿತಾ ಇರ್ತಾರೆ. ಅವರು ಇನ್ನೊಬ್ಬರು ಬಾಡಿಗೆ ಮನೆಯವರು ಬಂದು, ನೀನು ನೀರು ಹಾಕಿದ್ರೆ ನಾವು ಇಲ್ಲಿ ಓಡಾಡೋಕ್ಕಾಗಲ್ಲ ಅಂತ ಕೇಳ್ತಾರೆ. ಆವಾಗ ಓನರು ಕೋಪ ಬಂದುಬಿಟ್ಟು, ನೀನು ಅಮ್ಮನ್ನೇ ನಿನ್ನ ಅಕ್ಕನ ಹಂಗೆ ಆ ಥರ ಬೈಗಳು ಬೈತಾರೆ. ಅವಳು ಜೋರಾಗಿ, ಆಯಮ್ಮನೂ ಜೋರಾಗಿ ಮಾಡ್ತಾಳೆ, ನೀವು ನೀರು ಹಾಕಿದ್ರೆ ನಮ್ಮ ಮನೆಗೆ ಬರುತ್ತೆ, ನಮ್ಮ ಮನೆ ಹತ್ರ ತೊಳಿಬೇಡಿ ಅಂತ. ಅದಕ್ಕೆ ನಾವೇನು ಮಾಡಬೇಕು, ನೀರು ಹಾಕಿದ್ರೇ ಹಿಂಗೆ ಹೋಗೋದು ಅಂತ. ಹಿಂಗೆ ಆಯಪ್ಪ ಎತ್ಕೊಂಡು ನಿನ್ನ ಅಮ್ಮನಿಗೆ ನಿನ್ನ ಅಕ್ಕನಿಗೆ ಹಂಗೆ ಅಂತ ಬೈತಾನೆ. ಆಯಮ್ಮ ಸುಮ್ಮನೆ ಇದ್ಕೊಂಡು ಹೋಗ್ಬಿಟ್ಲು. ಹೋಗ್ಬಿಟ್ಟು ಏನು ಮಾಡಿದ್ಲು ಅಂದರೆ, ಈ ಕೆಲಸದ ಅಮ್ಮ ಬಟ್ಟೆ ಒಗೆದು ಬಿಟ್ಟು ಒಣಗಾಕಿದ್ಲು. ಒಣಗಾಕ್ಬಿಟ್ಟು ಮನೆಗೆ ಹೋದ್ಲು. ಈ ಅಮ್ಮ ಮೆತ್ತಿಗೆ ಹಸಿ ಮೆಣಸಿನ್ಕಾಯಿ ಎತ್ಕೊಂಡೋಗಿ ಚೆನ್ನಾಗಿ ಇಸಕ್ಬಿಟ್ಟು ಅವ್ರ ಚಡ್ಡಿಗೆ ಎಲ್ಲ ಒರೆಸ್ಬಿಟ್ಟು ಮೆತ್ತಗೆ ಮನೆಗೆ ಹೋಗ್ಬಿಟ್ಲು. ನೆಕ್ಸ್ಟ್ ದಿನ ಅವರು ಬಟ್ಟೆ ಎತ್ಕೊಂಡೋಗಿ ಓನರ್ಗೆ ಕೊಡ್ತಾರೆ. ಓನರ್ ಬಟ್ಟೆ ಹಾಕ್ಕೊತಾರೆ. ಆ ಓನರ್ ಫಜೀತಿ ಬೇಡ, ಖಾರ ಅಂದರೆ ಖಾರ, ಅವಾಗ ಗೊತ್ತಾಗಲ್ಲ, ಉರಿಯುತ್ತೆ, ಯಾಗ ಏಕೆ ಹಿಂಗಾಯಿತು, ಏನು ಹಿಂಗಾಯಿತು ಅಂತ ಯೋಚನೆ ಮಾಡ್ತಾರೆ. ಅವ್ರಿಗೆ ಡೌಟ್ ಬರುತ್ತೆ, ಇವರೇ ಏನೋ ಮಾಡಿರಬೇಕು ಅಂತ. ಆ ಉರಿಗೆ ತಡ್ಕೊಳಕ್ಕಾಗೋದಿಲ್ಲ, ಕುಣಿತಾ ಇರ್ತಾರೆ. ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಆಯಮ್ಮ ಮೆಣಸಿನ್ಕಾಯಿ ಉಜ್ಜುತ್ತಾ ಇರೋದು ಅಲ್ಲಿ ಪಕ್ಕದ ಮನೆ ಆಯಮ್ಮ ನೋಡಿಬಿಟ್ಟಿರ್ತಾಳೆ. ಆಯಮ್ಮ ಈ ಓನರ್ ಹೆಂಡ್ತಿ ಹತ್ರ ಹೇಳ್ತಾಳೆ, ಅಕ್ಕ ಆ ಅಕ್ಕ ಏನೋ ಬಂದು ನಿಮ್ಮ ಯಜಮಾನ್ರ ಚಡ್ಡಿಗೆ ಒರೆಸ್ತಾ ಇಲ್ಲಕ್ಕ ಅಂತ. ಆಮೇಲೆ ಬಂದು ಗಂಡನಿಗೆ ಹೇಳ್ತಾಳೆ. ಆ ಗಂಡ ಇನ್ನೊಂದು ಸತಿ ಯಾರೇ ಜಗಳಕ್ಕೆ ಬಂದರೂ ಅವ್ರ ಜಗಳಕ್ಕೆ ಹೋಗ್ತಾನೆ ಇರಲಿಲ್ಲ, ಸುಮ್ಮನೆ ಬಂದುಬಿಟ್ಟು. ಹೆಣ್ಮಕ್ಳು ನೋಡಿ ಎಷ್ಟು ಜಾಣರು, ಅವ್ರಿಗೆ ಯಾವ ಆಯುಧನೂ ಬೇಕಾಗೇ ಇಲ್ಲ, ಯಾವ ಚಾಕುನೂ ಬೇಕಾಗಿಲ್ಲ, ಯಾವ ಗನ್ನು ಬೇಕಾಗಿಲ್ಲ. ಹೆಂಗೆ ಎಸ್ಕೇಪ್ ಆಗಬೇಕಂದ್ರೆ ಹಂಗೆ ಎಸ್ಕೇಪ್ ಆಗಿಬಿಡ್ತಾರೆ. ಇನ್ನೊಂದು ಜೋಕು ಇದು, ಗಂಡ ತಲೆ ಆದರೆ ಹೆಂಡ್ತಿ ಇನ್ನೇನು ಅಂತಾರೆ. ಆಗ ಇನ್ನೊಬ್ರು ಹೇಳ್ತಾರೆ, ಹೆಂಡ್ತಿ ಕುತ್ತಿಗೆ ಸರ್ ಅಂತ. ಹಂಗಂದರೆ ಗಂಡ ಸುಮ್ಮನೆ ಇದ್ದರು ಹೆಂಡ್ತಿ ಹೇಳ್ದಂಗೆ ಕುಣಿಬೇಕಲ್ವ, ಅದಕ್ಕೆ ಕುತ್ತಿಗೆ ಅಂತಾರೆ. ಇನ್ನೊಂದು ಕವಿ, ನೀ ಬರೆದು ಬರೆದು ಯಾಕೆ ಸಾಯ್ತಿ, ನಮ್ಮನ್ನು ಓದಿಸಿ ಓದಿಸಿ ಯಾಕೆ ಸಾಯಿಸ್ತಿ ಅಂತ ಕೇಳ್ತಾರೆ.
ಇನ್ನೊಂದು ಜೋಕು, ನಾವು ಬೇರೆಯವರಿಗೆ ಸಹಾಯ ಮಾಡಲು ಬಂದಿದ್ದೇವೆ, ಆದರೆ ಬೇರೆಯವರು ಏನು ಮಾಡಲು ಬಂದಿದ್ದಾರೆ? ಕುಡುಕರೆಂದರೆ ಬಹಳ ಇಷ್ಟ. ಇವತ್ತು ಬೈದು ನಾಳೆ ಸಾರಿ ಕೇಳ್ತಾರೆ. ಅಂದರೆ ಇವತ್ತೆಲ್ಲ ಬೈದು ಬಿಡ್ತಾರೆ ಕುಡಿದ್ಬಿಟ್ಟು, ನಾಳೆ ಬಂದುಬಿಟ್ಟು ಸರ್ ನಾನು ಕುಡಿದ್ಬಿಟ್ಟಿದ್ದೆ ನಿನ್ನೆ, ಏನು ಮಾಡಿದ್ನೋ ನನಗೆ ಗೊತ್ತಿಲ್ಲ, ಕ್ಷಮಿಸಿಬಿಡಿ ಸರ್ ಅಂತ ಕೇಳ್ತಾರೆ. ಹೊಗಳಿದರೆ ಹೆಣ್ಣು ಖುಷಿ ಪಡುತ್ತಾಳೆ, ಆದರೆ ಮೀಸೆ ಚೆನ್ನಾಗಿದೆ ಎಂದು ಹೊಗಳಬಾರದು. ಎಷ್ಟೆಷ್ಟು ಚೆನ್ನಾಗಿದೆ ನೋಡಿ ಜೋಕುಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.